Ladies and gentlemen, Congress ಇಡೀ ದೇಶದಲ್ಲೇ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆಯಾ, ಕರ್ನಾಟಕಕ್ಕೆ ಅವಮಾನ ಆಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಕಾರ್ಯಕರ್ತರಲ್ಲಿ ಮೂಡ್ತಾ ಇದೆ. ಡಿ ಕೆ ಶಿವಕುಮಾರ್ಗೆ ಅನ್ಯಾಯ ಮಾಡ್ತಾ ಇದೆ ಹೈಕಮಾಂಡ್, ಅದೇ ರೀತಿ ಮಾನ್ಯ ಸಿದ್ದರಾಮಯ್ಯನವರಿಗೆ ಅವಮಾನ ಮಾಡ್ತಾ ಇದೆ. ಎಕ್ಸ್ಕ್ಲೂಸಿವ್ ಸ್ಟೋರಿ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನಾನು ಹೇಮಂತ್. ಎಸ್ ವೀಕ್ಷಕರೇ, ನವೆಂಬರ್ ಕ್ರಾಂತಿ, ಮುಖ್ಯಮಂತ್ರಿ ಬದಲಾವಣೆ, ಸೀಟಿಗಾಗಿ ಕಾದಾಟ, ಚರ್ಚೆಗಳ ನಡುವೆ congress ಹೈಕಮಾಂಡ್ ಎಡವಟ್ಟು ಮಾಡಿಕೊಂಡಿದೆ. ಕರ್ನಾಟಕದಲ್ಲಿ ತೀರಾ ಗಂಭೀರ ಅನ್ನುವಂಥ ಸಮಸ್ಯೆಯನ್ನ, ಮುಖ್ಯಮಂತ್ರಿ ಬದಲಾವಣೆ ವಿಚಾರವನ್ನ ಅಡ್ಡುಗೋಡೆಯ ಮೇಲೆ ದೀಪ ಇಟ್ಟಿರೋ ಥರ ತನ್ನ ನಡೆಯಿಂದ ಕರ್ನಾಟಕಕ್ಕೆ ಅವಮಾನ ಮಾಡುವ ರೀತಿ ಹೈಕಮಾಂಡ್ ನಡೆದುಕೊಳ್ತಾ ಇದೆ. ಕಳೆದ ಒಂದು ವಾರದಿಂದ ರಾಜಕೀಯ ಹೈಡ್ರಾಮಾಗಳು ನಡೆದರೂ ಕೂಡ, ಬೆಂಗಳೂರಿನಿಂದ ದಿಲ್ಲಿಗೆ ಅಧಿಕಾರ ಹಸ್ತಾಂತರದ ಫೈಟ್ ಶುರುವಾದರೂ ಕೂಡ ಹೈಕಮಾಂಡ್ ಕ್ಯಾರೆ ಅಂತ ಇಲ್ಲ. ಯಾವುದು ಹೈಕಮಾಂಡ್ ತೀರ್ಮಾನ, ಹೈಕಮಾಂಡ್ ಡಿಸಿಷನ್ ಏನು ಅನ್ನೋದನ್ನ ಸ್ಪಷ್ಟಪಡಿಸ್ತಾ ಇಲ್ಲ. ಹೀಗಾಗಿ ಕರ್ನಾಟಕದಲ್ಲಿ ಆಡಳಿತ ಕುಂಠಿತಗೊಂಡಿದೆ. ನಾಯಕರು ಬೆಂಗಳೂರು, ದೆಹಲಿ ಅಂತ ಪರೇಡ್ ನಡೆಸ್ತಾ ಇದ್ದಾರೆ. ಎಸ್ ವೀಕ್ಷಕರೇ, ಜನನಾಯಕ ಸಿದ್ದರಾಮಯ್ಯನವರು ಒಂದು ಕಡೆ, ಸಂಘಟನಾ ಚತುರ d k shivkumar ಮತ್ತೊಂದು ಕಡೆ. ಇವರಿಬ್ಬರ ಮಧ್ಯೆ ನಡೀತಾ ಇರುವಂತಹ ಹಗ್ಗ ಜಗ್ಗಾಟಕ್ಕೆ ಹೈಕಮಾಂಡ್ ಬ್ರೇಕ್ ಹಾಕ್ತಾ ಇಲ್ಲ. ಯಾವ ರೀತಿಯ ತೀರ್ಮಾನ ಮಾಡಿದರೆ ಕರ್ನಾಟಕದಲ್ಲಿ congress ಗೆ ಒಳ್ಳೇದಾಗುತ್ತೆ, ಈ ಒಳ್ಳೆಯದು ಇಡೀ ದೇಶಾದ್ಯಂತ congress ಗೆ ಲಾಭವನ್ನ ತಂದುಕೊಡುತ್ತೆ ಅನ್ನುವ ಲೆಕ್ಕಾಚಾರದಲ್ಲಿ congress ಇನ್ನೂ ಮುಳುಗಿದೆ. ಹಾಗಾಗಿ ಸೂಕ್ತ ತೀರ್ಮಾನವನ್ನ ತೆಗೆದುಕೊಳ್ಳಲಿಕ್ಕೆ congress ಹೈಕಮಾಂಡ್ಗೆ ಆಗ್ತಾ ಇಲ್ಲ. d k shivkumar ಮೂರು ದಿನ ದೆಹಲಿಯಲ್ಲಿ ಬೀಡು ಬಿಟ್ಟರು ಕೂಡ ಹೈಕಮಾಂಡ್ d k shivkumar ಅವ್ರನ್ನ ಮೀಟ್ ಮಾಡಲಿಕ್ಕೆ ಮನಸ್ಸು ಮಾಡಲಿಲ್ಲ. rahul gandhi d k shivkumar ಅವ್ರಿಗೆ ಅಪಾಯಿಂಟ್ಮೆಂಟ್ ಕೂಡ ಕೊಡಲಿಲ್ಲ. ಪಕ್ಷಕ್ಕಾಗಿ ಹಗಲಿರುಳು ದುಡಿದಂತಹ ಶಿಸ್ತಿನ ಸಿಪಾಯಿ, ಪಕ್ಷ ನಿಷ್ಠೆ ಅಂತ ಬಂದಾಗ d k shivkumar ಅವ್ರನ್ನ ಮೀರಿಸೋ ನಾಯಕ ಕರ್ನಾಟಕದಲ್ಲಿ ಇಲ್ಲವೇ ಇಲ್ಲ. ಅಂತ d k shivkumar ಅವ್ರಿಗೆ congress ಹೈಕಮಾಂಡ್ ಅನ್ಯಾಯ ಮಾಡ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಕರ್ನಾಟಕದ ಕಾರ್ಯಕರ್ತರಲ್ಲಿ, ಕನ್ನಡ ಅಭಿಮಾನಿಗಳಲ್ಲಿ ಹುಟ್ಟುತ್ತಾ ಇದೆ. ಇಂಥ ಸಂದರ್ಭದಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಅಧಿಕಾರ ನಡೆಸಿ ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಇಲ್ಲಿಯವರೆಗೂ ಸುದೀರ್ಘ ಏಳೂವರೆ ವರ್ಷಗಳ ಅಧಿಕಾರದಲ್ಲಿ ಯಾವುದೇ ಒಂದು ಗಂಭೀರವಾದಂಥ ಭ್ರಷ್ಟಾಚಾರದ ಆರೋಪಗಳಿಲ್ಲ, ಕಪ್ಪು ಚುಕ್ಕೆಗಳಿಲ್ಲ ಅನ್ನುವಂಥ ಆಡಳಿತ ನಡೆಸಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೂ ಕೂಡ congress ಹೈಕಮಾಂಡ್ ಅವಮಾನ ಮಾಡ್ತಾ ಇದೆ. ಸಿದ್ದರಾಮಯ್ಯನವ್ರಿಗೆ ಆಗಿರುವಂತಹ ಅವಮಾನವನ್ನ ಸಿದ್ದರಾಮಯ್ಯನವರು ಅವರ ಆಪ್ತರ ಬಳಿ ಹೇಳಿಕೊಂಡಿದ್ದಾರೆ. ಇಷ್ಟೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರು ಕೂಡ ಹೈಕಮಾಂಡ್ ನಡೆಯಿಂದ ಬೇಜಾರಾಗಿದೆ. ಹೈಕಮಾಂಡ್ ಸ್ಪಷ್ಟಪಡಿಸಬೇಕಿತ್ತು, ಮುಖ್ಯಮಂತ್ರಿಯಾಗಿ ಮುಂದುವರಿತಾರ ಸಿದ್ದರಾಮಯ್ಯ ಅಥವಾ ಮತ್ತೊಬ್ಬ ಮುಖ್ಯಮಂತ್ರಿಯಾಗಿ d k shivkumar ಅಧಿಕಾರ ವಹಿಸ್ತಾರ ಅನ್ನುವಂಥದ್ದನ್ನ. ನಾಯಕತ್ವ ಬದಲಾವಣೆಯ ಬಗ್ಗೆ ಹೈಕಮಾಂಡ್ ಇನ್ನೂವರೆಗೂ ಸ್ಪಷ್ಟವಾದಂಥ ತೀರ್ಮಾನ ಕೈಗೊಳ್ಳದೇ ಇರೋದು ಒಂದು ಕಡೆ d k shivkumar ಅವರಿಗೆ ಅನ್ಯಾಯ ಮಾಡಿದಂತಾಗಿದೆ, ಮತ್ತೊಂದು ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅವಮಾನ ಮಾಡಿದಂತಾಗಿದೆ. ಅಹಿಂದ ರಾಮಯ್ಯ ಅಂತ ಅಹಿಂದ ವರ್ಗಗಳನ್ನೆಲ್ಲ ಒಗ್ಗೂಡಿಸಿಕೊಂಡು ಸಂಘಟನೆಯನ್ನ ಮಾಡಿಕೊಂಡು ಅಹಿಂದದ ಹೆಸರಲ್ಲಿ ಅಹಿಂದ ಮುಖ್ಯಮಂತ್ರಿಯಾಗಿ ಮೆರೆದಂಥ ಸಿದ್ದರಾಮಯ್ಯನವರಿಗೆ congress ಹೈಕಮಾಂಡ್ ಅವಮಾನ ಮಾಡ್ತಾ ಇದೆ ಅಂತ ಸಿದ್ದರಾಮಯ್ಯ ಅಭಿಮಾನಿಗಳು ಒಂದು ಕಡೆ ಸಿಟ್ಟಾಗಿ, ಮತ್ತೊಂದು ಕಡೆ ಸಂಘಟನಾ ಚತುರ, congress ನ ಟ್ರಬಲ್ ಶೂಟರ್, ಈ ಹಿಂದೆ ಎ ಐ ಸಿ ಸಿ ಕಚೇರಿಯನ್ನು ನಡೆಸಲು ಕೂಡ ಸಂಪನ್ಮೂಲಗಳನ್ನ ಒದಗಿಸ್ತಾ ಇದ್ದಂತಹ ಚಾಣಕ್ಯ ನಾಯಕ ಡಿ ಕೆ ಶಿವಕುಮಾರ್ಗೆ ಅನ್ಯಾಯ ಮಾಡ್ತಾ ಇದೆ. ಎರಡೂವರೆ ವರ್ಷಗಳ ನಂತರ ಸಿದ್ದರಾಮಯ್ಯನವರು d k shivkumar ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಟು ಕೊಡಬೇಕು ಅನ್ನೋ ಮಾತುಕತೆಯಾಗಿದ್ರೆ ಅದನ್ನ ಮಾಡಬೇಕಿತ್ತು. ಮಾತುಕತೆಯಾಗಿಲ್ವಾ, ಸಿದ್ದರಾಮಯ್ಯನವ್ರನ್ನ ಮುಂದುವರಿಸಬೇಕಿತ್ತು. ಹೈಕಮಾಂಡ್ ಇಷ್ಟೆಲ್ಲ ಎಡವಟ್ಟು ಮಾಡಬಾರ್ದಿತ್ತು, ಇಷ್ಟೆಲ್ಲ ಗೊಂದಲಗಳನ್ನ ಹುಟ್ಟು ಹಾಕಬಾರ್ದಿತ್ತು ಅಂತ congress ಕಾರ್ಯಕರ್ತರು ಮಾತಾಡ್ತಾ ಇದ್ದಾರೆ. ಹಾಗಾದ್ರೆ ಹೈಕಮಾಂಡ್ ಈ ಎಲ್ಲ ಗೊಂದಲಗಳಿಗೆ ಯಾವ ರೀತಿ ತೆರೆ ಎಳೆಯುತ್ತೆ? ಐದು ವರ್ಷ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಕಂಟಿನ್ಯೂ ಆಗ್ತಾರಾ? ಮುಖ್ಯಮಂತ್ರಿಯಾಗಿ d k shivkumar ಪ್ರಮಾಣ ವಚನ ಸ್ವೀಕರಿಸ್ತಾರಾ? ಇದೆಲ್ಲದಕ್ಕೂ ಹೈಕಮಾಂಡ್ ಉತ್ತರ ನೀಡುತ್ತೆ ಅಂತ ಕಾರ್ಯಕರ್ತರು ಕಾಯ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.